ಒಂದು ವೇಳೆ ಇಡೀ ಬ್ರಹ್ಮಾಂಡವು ಯಾವುದೋ ಗ್ರಹದ ಮೇಲಲ್ಲ, ಬದಲಾಗಿ ಒಂದು ಹಾವಿನ ಹೆಡೆಯ ಮೇಲೆ ನಿಂತಿದೆ ಎಂದು ನಾನು ನಿಮಗೆ ಹೇಳಿದರೆ ನೀವು ಅದನ್ನು ಒಂದು ಪುರಾಣದ ಕತೆ ಎನ್ನಬಹುದು. ಆದರೆ ಪುರಾಣಗಳು ಇದನ್ನೇ ಸೃಷ್ಟಿಯ ಆಧಾರ ಎಂದು ಕರೆಯುತ್ತವೆ. ಆ ಸರ್ಪದ ಹೆಸರು ಅನಂತ ಶೇಷನಾಗ. ಪುರಾಣಗಳ ಪ್ರಕಾರ ಸೃಷ್ಟಿ ಎಂದರೆ ಕೇವಲ ಭೂಮಿಯಲ್ಲ, ಬದಲಾಗಿ ಅದು 14 ಲೋಕಗಳ ಒಂದು ಬೃಹತ್ ರಚನೆಯಾಗಿದೆ. ಇದರಲ್ಲಿ 7 ಮೇಲಿನ ಲೋಕಗಳು ಮತ್ತು 7 ಕೆಳಗಿನ ಲೋಕಗಳಿವೆ. ಆಶ್ಚರ್ಯದ ವಿಷಯವೆಂದರೆ ಈ ಎಲ್ಲ ಲೋಕಗಳು ಶೇಷನಾಗನ ಹೆಡೆಯ ಮೇಲೆ ಸ್ಥಿತವಾಗಿವೆ. ಸೃಷ್ಟಿಯ ಉಗಮ ಮತ್ತು ದೇವಲೋಕಗಳು. ಶೇಷನಾಗನು ಸ್ವತಃ ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿರುವ ಭಗವಾನ್ vishnu ವಿನ ಕೂರ್ಮ ಅವತಾರದ ಮೇಲೆ ನೆಲೆಸಿದ್ದಾನೆ. vishnu ವಿನ ನಾಭಿಯಿಂದ ಒಂದು ದಿವ್ಯ ಕಮಲವು ಉದ್ಭವಿಸುತ್ತದೆ ಮತ್ತು ಅದರ ಮೇಲೆ ಬ್ರಹ್ಮದೇವನು ವಿರಾಜಮಾನನಾಗಿದ್ದಾನೆ. ಈ ಕಮಲದ ದಂಟಿನಲ್ಲಿ 14 ಲೋಕಗಳು ಅಡಕವಾಗಿವೆ ಎಂದು ಪುರಾಣಗಳು ಹೇಳುತ್ತವೆ. ಮೇಲಿನ 7 ಲೋಕಗಳು ಅಂತ ಅಂದರೆ, ಮೊದಲನೆಯದು ಬ್ರಹ್ಮಲೋಕ, ಇಲ್ಲಿಂದಲೇ ಸೃಷ್ಟಿಯ ರಚನೆಯಾಗುತ್ತದೆ. ಎರಡನೆಯದು ತಪೋಲೋಕ, ಇಲ್ಲಿ ದೇವತೆಗಳು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡುತ್ತಾರೆ. ಮೂರನೆಯದು ಜನಲೋಕ, ಇಲ್ಲಿ ಸನಕಾದಿ ಋಷಿಗಳು ಜನನ ಸಮಯದಿಂದಲೇ ಜ್ಞಾನಿಗಳಾಗಿ ನೆಲೆಸಿದ್ದಾರೆ. ನಾಲ್ಕನೆಯದು ಮಹರ್ಲೋಕ, ಇಲ್ಲಿ ಮಹರ್ಷಿಗಳು ಯಜ್ಞ ಮತ್ತು ಜ್ಞಾನದಲ್ಲಿ ಲೀನರಾಗಿದ್ದಾರೆ. ಐದನೆಯದು ಸ್ವರ್ಗಲೋಕ, ಇಂದ್ರದೇವ ಅಪ್ಸರೆಯರು ಮತ್ತು ದಿವ್ಯ ವಿಮಾನಗಳಿರುವಂತಹ ಲೋಕ. ಆರನೆಯದು ಭುವರ್ಲೋಕ, ಗೃಹಗಳು, ನಕ್ಷತ್ರಗಳು ಮತ್ತು ದೇವ ಮಾರ್ಗಗಳಿರುವಂತಹ ಲೋಕ. ಏಳನೆಯದು ಪೃಥ್ವಿಲೋಕ ಅಂತ ಅಂದರೆ ನಾವಿರುವಂತಹ ಭೂಲೋಕ. ಇದು ಕರ್ಮ, ಧರ್ಮ ಮತ್ತು ನಿರ್ಣಯಗಳ ಲೋಕವಾಗಿವೆ. ಇದು 7 ಲೋಕಗಳು ಮೇಲಿನ ಲೋಕಗಳಾದರೆ, ಇನ್ನು ನಮ್ಮ ಭೂಮಿಯ ಕೆಳಗಿನ 7 ಲೋಕಗಳು. ಮೊದಲನೆಯದು ಅತಳ ಲೋಕ, ಇಲ್ಲಿ ದಾನವರು ವಾಸಿಸುತ್ತಾರೆ. ಎರಡನೆಯದು ವಿತಳ ಲೋಕ, ಇಲ್ಲಿ ಶಿವನ ಗಣಗಳು ವಾಸಿಸುತ್ತಾರೆ. ಮೂರನೆಯದು ಸುತಳ ಲೋಕ, ಭಗವಾನ್ ವಾಮನನಿಗೆ ತನ್ನ ರಾಜ್ಯವನ್ನೇ ಸಮರ್ಪಿಸಿದ ರಾಜ ಬಲಿಯ ಸಾಮ್ರಾಜ್ಯವಾಗಿದೆ. ನಾಲ್ಕನೆಯದು ತಲಾತಳ ಲೋಕ, ಅಸುರರ ವಿಶ್ವಕರ್ಮ ಎನಿಸಿಕೊಂಡ ಮಯದಾನವನ ಲೋಕವಿದು. ಐದನೆಯದು ಮಹಾತಳ ಲೋಕ, ಕೋಟ್ಯಂತರ ನಾಗ ಜಾತಿಗಳು ವಾಸಿಸುವಂತಹ ಲೋಕ. ಆರನೆಯದು ರಸಾತಳ ಲೋಕ, ಇಲ್ಲಿ ಅಸುರರು ಅಂಧಕಾರಮಯವಾದ ಕ್ಷೇತ್ರವಾಗಿದೆ. ಏಳನೆಯದು ಪಾತಾಳ ಲೋಕ, ಇಲ್ಲಿ ನಾಗಗಳು ಮತ್ತು ದೈತ್ಯರ ಆಳವಾದ ಗುಹೆಗಳು ಇರುತ್ತವೆ. ಇವುಗಳ ಕೆಳಗೆ ಅಸಂಖ್ಯಾತ ನರಕಲೋಕಗಳು ಕೂಡ ಇವೆ. ಇದರ ಅರ್ಥವೇನಂತ ಅಂದರೆ, ಬ್ರಹ್ಮಾಂಡವು ಕೇವಲ ಕಲ್ಲು ಮತ್ತು ಅನಿಲಗಳಿಂದ ಮಾಡಲ್ಪಟ್ಟಿಲ್ಲ, ಅದು ಸಮತೋಲನದ ಮೇಲೆ ನಿಂತಿದೆ ಎಂದು ಪುರಾಣಗಳು ಹೇಳುತ್ತವೆ. ಆ ಸಮತೋಲನದ ಹೆಸರೇ ಭಗವಾನ್ vishnu ಮತ್ತು ಅದನ್ನು ಹೊತ್ತು ನಿಂತಿರುವವನು ಅನಂತ ಶೇಷನಾಗ. ಎಲ್ಲಿಯವರೆಗೆ ಶೇಷನಿರುವವನೋ ಅಲ್ಲಿಯವರೆಗೆ ಈ ಸೃಷ್ಟಿಯು ಇರುತ್ತದೆ.